ನಿಮ್ಮ ತಂಗಿನೂ ಬಂದಾಳೇನ?
ಬಂದಾಳ್ರಿ.
ಗಾಡಿ ಚಾವಿ ಕೊಡ ಪಟ್ಟ, ನಾ ಕರ್ಕೊಂಡ್ ಬರ್ತೇನೆ ಹೋಗಿ.
ಹಾ, ದೇವ್ರ ನಿಮಗ ಅವಾಗ ಅವಾಗ ಚಲೋ ಬುದ್ಧಿ ಕೊಡ್ತಾನ ನೋಡ್ರಿ.
ಬಿಸಿಲಾಗಿ ನಿಂತಿರ್ತಾರ ಪಾಪ, ಹೋಗಿ ಕರ್ಕೊಂಡ್ ಬರ್ತೇನೆ.
ಹಾ, ಕರ್ಕೊಂಬರ್ರಿ ಕರ್ಕೊಂಬರ್ರಿ.
ಏನಲ್ಲ ನಿಮ್ಮ ಅಕ್ಕ?
ಫೋನ್ ಮಾಡೇನಪ್ಪ ಅಕ್ಕಾಗ, ಮಾವಾನ್ ಕಳ್ಸಾಳಂತ.
ಇಲ್ಲಿ ನೋಡಿದ್ರೆ ಬಿಸಿಲೊಂದು ತಲೆ ಕುಕ್ಕಾಕತ್ತೈತಿ ನಂದು, ಕಾಲೊಂದು ಬೇರೆ ನೋವು ಐತೆ ನಂದಿಲ್ಲ.
ಬರಾತಿರ್ಬೋದಪ್ಪ ದಾರ್ಯಾಗ, ಇನ್ನೇನ್ ಹೋಗೇ ಬಿಡುನ.
ಆಯ್ತು, ಯಾವಾಗ ಬರ್ತಾನ ಅವಾಗ ಹೋಗಿ ಬರ್ತೈತಿ. ಏನ್ರಿ ಹೇಳಂದ್ರೆ ಎಷ್ಟೊತ್ತದ ಬರಾಕ? ಹಾ,
ಬರ್ಬೇಕಿಲ್ರಿ, ಲೇಟ್ ಆಗಾಕತ್ರ ಆಟೋ ಮಾಡ್ಕೊಂಡ್ ಬರ್ಬೇಕಿಲ್ ನೀವು. ಹಂಗೆ ಅದಕ್ಕೆ ಟಬರ್ ಮಾಡಾಕತ್ತೀರಿ ನನಗೆ?
ಬಂದಿದ್ ಬಂದಿರ್ತೂರಿ ಈಗ ಆತ.
ಮಾವಾರ ಬಾಳೊತ್ತಾತಲ್ಲ ಬರೋದು.
ಹಾ ರೀ, ಸ್ವಲ್ಪ ಲೇಟ್ ಆತ್ರಿ ಅದ.
ಹ್ಮ್
ಏನ್ ಬಿಸಿಲು ಭಾಳ ಹತ್ತಿರ್ಬೇಕಲ್ರಿ ನಿಮ್ಗ?
ಈ ಬಿಸ್ಲಿಗೆ ನನ್ ತಲಿ ನುಸಾಕತ್ ನೋಡ್ರಿ.
ಹಾ ಹಾ, ಮನಿ ದೂರ ಐತಲ್ರಿ, ಸ್ವಲ್ಪ ಬರಾಕ್ ಲೇಟ್ ಆತ ನೋಡ್ರಿ.
ಹ್ಮ್
ಅಲ್ಲಿ ಮುಖಾನು ಪಾಪ ನಿಮ್ದು ಸಪ್ಪ ಆಗ್ಬಿಟ್ಟೈತಿ ಬಿಸಿಲಿಗೆ ನಿಂತ ನಿಂತ. ಬರ್ರಿ, ಹತ್ತು ಬರ್ರಿ, ಮನಿಗೆ ಹೋಗು ಲಗುನ, ಲೇಟ್ ಆಕೇತ್ ಮತ್. ಮಾವಾರ ತಳಗಿಳೀರಿ ನೀವು, ಇಳೀರಿ, ತಳಗಿಳೀರಿ ನೀವು. ನೀವು ಹತ್ರಿ. ಹಾಂ ರೀ, ಸಾವ್ಕಾಸ್ ರೀ, ಬಿದ್ದು ಗಿದ್ದಿರಿ ಮತ್ತೆ ಮುಖ ಇಕ ಏನಾರ ಆಗಿಗಿತ್ತು ನಿಮ್ಗೆ.
ಹಾ ರೀ. ಇಲ್ಲ
ಜಗ ಐತೇನ್ರಿ?
ಇಲ್ರಿ.
ಅಯ್ಯ
ಮತ್ ನಾ ಎಲ್ಲಿ ಹತ್ಲಿ?
ಮಾವಾರ,
ಮೊದ್ಲ ನಂದು ಕಾಲ್ ನೋವು ಐತಿ,
ಮಾವಾರ ಜಗ ಒಂದಿಲ್ಲ ನಿಮ್ದ, ಕಾಲೊಂದು ನೋವು ಐತಿ. ಮೂರು ಮಂದಿ ಹತ್ತಬಾರ್ದ್ರಿ ಗಾಡ್ಯಾಗ, ಮತ್ತೆಲ್ಲಾರ ಬಿದ್ವಿ ಅಂದ್ರ ಮತ್ತೊಂದ್ ಸ್ವಲ್ಪ ಕಾಲ್ ಕ್ರ್ಯಾಕ್ ಆಕೈತ್ರಿ ನಿಮ್ದು. ಒಂದ್ ಕೆಲಸ ಮಾಡ್ರಿ, ನೀವು ಅರ್ಧ ದಾರಿ ನಡ್ಕೊಂಬರ್ರಿ, ಈಕಿಗ್ ಬಿಟ್ಟು ಬರ್ತೇನ. ಈಕಿಗ್ ಬಿಟ್ಟು ಬಂದ ನಿಮ್ಗೆ ಹತ್ತಿಸ್ಕೊಂಡು ಹೋಗ್ತೇನೆ, ಆಯ್ತ್ರಿ?
ಕಾಲ್ ನೋವು ಐತಲ್ಲ ಮತ್ ನಂದು.
ಕಾಲ್ ನೋದ್ರ ನಾನ್ ಮಾಡ್ಲಿರಿ? ಹಾ, ಹೇಳಕತ್ತೇನಿಲ್ರಿ, ಅಟ್ ಮಾಡ್ರಿ, ಅರ್ಧ ದಾರಿ ನಡ್ಕೊಂಬರ್ರಿ.
ಆಯ್ತು.
ಏ ನಿಮಗ್ ಬಿಟ್ಟು ಬರ್ತೇನೆ ರೀ, ಅವ್ರಿಗೆ ಕರ್ಕೊಂಡು ಹೋಗ್ತೇನೆ ಮತ್ತೆ ಬಂದು.
ಹೇಳ್ರಿ ಸಾವ್ಕಾಸ್. ಗಿರ್ಮಿಟ್ ತಿಂತಿದ್ರೇನ್ರಿ ನೀವು?
ಹ್ಮ್, ತಿಂತಿದ್ದೇವ್ರಿ.
ಅಯ್ಯೋ, ಮೊದ್ಲ ಹೇಳ್ಬೇಕಿಲ್ರಿ, ಅಲ್ಲಿ ಹೋಟೆಲ್ನಾಗ ಮಸ್ತ್ ಮಾಡ್ತಾನ್ರಿ ಗಿರ್ಮಿಟಲ್ಲಿ, ತಿನ್ನಿಸ್ತಿದ್ದೆ ನಿಮ್ಗೆ.
ಮತ್ತೀಗ ಹೇಳಾಕತ್ತೀರಲ್ಲ.
ಹಾಂ ರೀ. ಮಂಜುಳಾ, ಮಂಜುಳಾ, ಮಂಜುಳಾ,
ಬಂದೆ ರೀ. ಐ ಪೂಜಾ, ಆರಾಮ?
ಆರಾಮಕ್ಕ, ನೀನ?
ನಾನು ಆರಾಮದೀನಿ ನೋಡ.
ಪೂಜಾ.
ರೀ, ಯಾಕೆ ನೀ ಇಷ್ಟಾಕ್ ತೆಳಗಾಗಿ ಮೈ ತುಂಬ ತುಂಬ್ಕೊಂಡು ಮೊನ್ನೆ ಚಂದ ಕಾಣತಿದ್ದಿ, ಈಗ ಯಾಕೆ ಹಿಂಗಾಗ್ಯವ?
ಸ್ಟಡೀಸ್ ಟೆನ್ಷನ್ ಅಕ್ಕ.
ಮೊದಲ ಊಟ ಮಾಡ್ಬೇಕು, ಆಮೇಲೆ ಓದೋದ್ ಮಾಡ್ಬೇಕು ಗೊತ್ತನ? ಹೊಟ್ಟೆ ತುಂಬ ಊಟ ಮಾಡಿ ಆಮೇಲೆ ಓದು. ಯಾರು ಬೇಡ ಅನ್ನಂಗಿಲ್ಲ ನಿನ್ನ. ಅಪ್ಪಂತೂ ನೀನ್ ಬೇಯಂಗಿಲ್ಲ, ನಡಿತೈತಿಲ್ಲ, ಆರಾಮ್ ಊಟ ಮಾಡ ಮೊದ್ಲ. ಆ, ಅಪ್ಪ ಎಲ್ಲದನ್ರಿ? ನಮ್ಮ ಅಪ್ಪಾರ
ಮಾವಾರ್ ಬರಾಕತ್ತಾರ, ಅದು ನಡ್ಕೊಂಡ್ ಬರಾಕತ್ತಾರ.
ಅವ್ರನ್ನ ಯಾಕೆ ನಡ್ಕೊಂಬರಕ್ ಹೇಳಿದ್ರಿ?
ಯಾಕಂದ್ರ ಗಾಡ್ಯಾಗ ಮೂರ್ ಮೂರ್ ಮಂದಿ ಹತ್ತು ಬರ್ಬೇಕೇನ? ಹಾ, ಮೊದ್ಲ.